ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇರುವುದು ಹಾಸನದಲ್ಲಿ.
ಮಳೆ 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 ಮಳೆ. ಹಾಸನದಲ್ಲಿ ತುಂಬ ಮಳೆ ಆಗ್ತಾ ಇದೆ ನೋಡು, ಜೋರ್ ಮಳೆ. ಹಾಸನ ಬಸ್ ಸ್ಟಾಪಲ್ಲಿ ಇರೋದು ನಾವು ಇವಾಗ. ಹಾಸನ ಬಸ್ ಸ್ಟಾಪ್ ಎಷ್ಟು ಚೆನ್ನಾಗಿದೆ ನೋಡಿ, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಇನ್ನು ತುಂಬ ಮಳೆ ಬಂದು ನಿಂತಿದೆ ಇವಾಗ, ಕೂಲಾಗಿದೆ ವೆದರ್. ಹಾಂ, ನಮ್ಮ ಬೆಂಗಳೂರು ಬಸ್ಸು ನೋಡಿ ಹಾಸನದಲ್ಲಿ ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಬಸ್ಗೆ ಅಂತೂ ಬೇಜಾನ್ ಬಸ್ ಇದೆ ಬೆಂಗಳೂರಿಂದ ಮತ್ತು ಎಲ್ಲ ಊರುಗಳಿಂದ ಹಾಸನ್ಗೆ ಬಸ್ ಇದೆ. ಯಾಕಂದರೆ ಹಾಸನಾಂಬ ದೇವಿ ದರ್ಶನಕ್ಕೆ ಯಾರು ಬೇಕಾದರೂ ಬಂದು ದರ್ಶನ ಮಾಡ್ಬೋದು. ನಮಗಂತೂ ಅರ್ಧ ಗಂಟೆಲಿ ದರ್ಶನ ಆಯಿತು. ಬೆಳಗ್ಗೆ ಆರೂವರೆಗೆ ಹೋದ್ವಿ, ಏಳು ಗಂಟೆಗೆ ದರ್ಶನ ಮಾಡ್ಕೊಂಡು ಈಚೆ ಬಂದ್ವಿ. ಸಾವಿರ ರೂಪಾಯಿ ಟಿಕೆಟ್ ಅದು. ಫ್ರೀ ದರ್ಶನಕ್ಕೆ ಆ ಏಳು ಗಂಟೆ ಏಳು ಅವರ್ ಕಾಯಲೇಬೇಕು. ಹಾಸನ ಮಳೆ ಹುಯ್ದು ತಣ್ಣಗೈತೆ ವೆದರ್ ನೋಡಿ, ಲೈಟಿಂಗ್ಸ್ ಕಾಣಿಸ್ತಾ ಇದೆ. Bus Hassan K S R T C ಹೊಸ ಬಸ್ ಸ್ಟಾಪಲ್ಲಿ ಇದ್ದೀವಿ ಇವಾಗ. ನಮ್ಮ ಬೆಂಗಳೂರಿಗೆ ಹೋಗೋಕ್ಕೆ ಹಾಸನ್ ಬಸ್ಗೆ ಕಾಯ್ತಾ ಇದ್ದೀವಿ. ಮೂರ್ತಿಯವರು ಮೊದಲೇ ಬುಕ್ ಮಾಡಿದ್ದಾರೆ, ಅದಕ್ಕೆ ಕಾಯ್ತಾ ಇರೋದು. ನಾಲ್ಕು ಗಂಟೆ ಬಸ್ ಇದೆ, ಅದಕ್ಕೆ ತಿಂಡಿ ತಗೋತಾಳೆ ನೋಡು ಕುರ್ಮಿ. ಬಸ್ ಸ್ಟಾಪು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಕೂತ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆ ಇದೆ, ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಹಾಸನಾಂಬ ದರ್ಶನ ಆಯಿತು, ಮತ್ತು ರಂಗನಾಥ ಸ್ವಾಮಿ ದರ್ಶನ ಆಯಿತು. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋರು ಇನ್ನೂ ವ್ಯವಸ್ಥೆ ಆಗಿಲ್ಲ, ಮಣ್ಣು ರೋಡದು. ದಯವಿಟ್ಟು ರೋಡು ಚೆನ್ನಾಗಿ ಅಭಿವೃದ್ಧಿ ಮಾಡಿ. ನಮ್ಮ ಕರ್ನಾಟಕದಲ್ಲಿ ತುಂಬ ಸ್ಥಳಗಳಿದೆ, ಅದನ್ನೆಲ್ಲ ಅಭಿವೃದ್ಧಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಜನ ಬೇರೆ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬಂದು ನೋಡ್ತಾರೆ ಅಂದರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಪ್ರವಾಸೋದ್ಯಮ ಇದೆ ನೋಡಿ. ನಮ್ಮ ರಾಜ್ಯಕ್ಕೆ ಅನುಕೂಲ, ನಮ್ಮ ರಾಜ್ಯಕ್ಕೆ ಅಭಿವೃದ್ಧಿ, ನಮ್ಮ ರಾಜ್ಯಕ್ಕೆ ಹೆಸರು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ.
ಬಿಂದ್ಯಾ ಚಾನಲ್ನ ಫಾಲೋ ಮಾಡಿ, ಬಿಂದ್ಯಾ ಚಾನಲ್ಗೆ ಸಪೋರ್ಟ್ ಮಾಡಿ. ಬಿಂದ್ಯಾ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್, ಈ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತು ನಾನು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ.
ॐ श्री हासनाम्बाय नमः। ॐ श्री हासनाम्बाय नमः। ॐ ಹಾಸನಾಂಬಾಯ ನಮಃ. ಓಂ ಶ್ರೀ ಹಾಸನಾಂಬಾಯ ನಮಃ.
ಇಲ್ಲಿಗೆ ನನ್ನ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.